ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರದ ಯಶಸ್ವಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿಯ ಕೆಲ ಕಂತುಗಳು ಬಾಕಿ ಉಳಿದಿವೆ. ಈ ಬಗ್ಗೆ ಮಾಹಿತಿ ನೀಡಿರುವ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಮೇ ಆರಂಭದಲ್ಲಿ ಒಟ್ಟಿಗೆ ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ದಾರೆ. ಗೃಹಲಕ್ಷ್ಮಿಯನ್ನೇ ನಂಬಿ ಹಲವರು ಜೀವನ ಸುಧಾರಿಸಿಕೊಂಡಿದ್ದರು. ಕಂತು ಪಾವತಿ ಆಗದ ಬಗ್ಗೆ ಪ್ರತಿಪಕ್ಷಗಳು ಟೀಕಿಸುತ್ತಿದ್ದವು. ಆದರೆ ಸಚಿವರ ಭರವಸೆ ಈಗ ಎಲ್ಲರಲ್ಲೂ ಆಶಾಭಾವನೆ ಮೂಡಿಸಿದೆ. ಸದ್ಯದಲ್ಲೇ ಬಾಕಿ ಕಂತು ಬ್ಯಾಂಕ್ ಖಾತೆ ಸೇರಲಿದೆ. ಹೀಗಾಗಿ ಈ ಬಗ್ಗೆ ನಿಮಗೆ ಯಾರಿಗೂ ಆತಂಕ ಬೇಡ. ಶೀಘ್ರದಲ್ಲೇ ಕಂತಿನ ಬಾಕಿ ಹಣಗಳು ನಿಮ್ಮ ಬ್ಯಾಂಕ್ ಖಾತೆಯನ್ನು ಸೇರಲಿವೆ. ಕಾಂಗ್ರೆಸ್ ಸರ್ಕಾರದ ಯಶಸ್ವಿ ಗ್ಯಾರಂಟಿ ಯೋಜನೆ ಒಂದಾದ gruhalakshmi ಬಗ್ಗೆ ಹಲವರಲ್ಲಿ ಆತಂಕ ಉಂಟಾಗಿತ್ತು. ಇದು ಎಲ್ಲಿ ನಿಂತು ಹೋಗೋದು ಎಂಬ ಭಯದಲ್ಲೂ ಸಹ ಹಲವರು ಮುಳುಗಿದ್ದರು. ಆದರೆ ಈಗ ಒಟ್ಟಿಗೆ ಮೂರು ಕಂತುಗಳ ಹಣ ಬರುತ್ತಿರುವುದರಿಂದಾಗಿ ಯಾವುದಾದ್ರು ದೊಡ್ಡ ವ್ಯವಹಾರಗಳಿಗೆ ಬಳಸಿಕೊಳ್ಳಬಹುದೆಂಬ ನಿರೀಕ್ಷೆ ಎಲ್ಲರದಾಗಿದೆ. ಶುಭವಾಗಲಿ.